ಎಲ್ಲರಿಗೂ ನಮಸ್ಕಾರ. ನೋಡಿ, ಇದು ಪಕ್ಷಿ. ಪಕ್ಷಿಗಳಲ್ಲಿ ನಾನಾ ವಿಧವಾದಂಥ ಪಕ್ಷಿಗಳು ನಮಗೆ ನೋಡಲಿಕ್ಕೆ ಕಾಣುತ್ತೆ. ಅದರಲ್ಲಿ ನಮಗೆ ದೇವ ಪಕ್ಷಿಗಳು ಅಂತ, ಅಂದರೆ ದೇವತಾ ಪಕ್ಷಿಗಳು ಅಂತ, ದೇವರಿಗೆ ಸಂಬಂಧಪಟ್ಟ ಪಕ್ಷಿಗಳು. ಒಂದು ನವಿಲು ಇರ್ಬೋದು, ಒಂದು ಕೋಗಿಲೆ ಇರ್ಬೋದು, ಒಂದು ಗಿಳಿ ಇರ್ಬೋದು, ಇದೆಲ್ಲ ಕೂಡ ದೇವತೆಗೆ ಸಂಬಂಧಪಟ್ಟಂತೆ. ಅದರಲ್ಲಿ ಆ ಪಕ್ಷಿಗಳಲ್ಲಿ ಇದೊಂದು ಜಾತಿಯ ಪಕ್ಷಿ. ಇದು ಬಂದು ಇದಕ್ಕೆ ರತ್ನ ಪಕ್ಷಿ ಅಂತ ಹೇಳ್ತಾರೆ, ಕೆಂಬೂತ ಪಕ್ಷಿ ಅಂತ ಹೇಳ್ತಾರೆ, ಅಥವಾ ಸ್ವರ್ಣ ಪಕ್ಷಿ ಅಂತ ಕೂಡ ಕರೀತಾರೆ. ಇದು ಬಂದು ಇಂಡೋನೇಷಿಯಾ ಮತ್ತು ಚೈನಾ ಮತ್ತು ಇಂಡಿಯಾದಲ್ಲೂ ಕೂಡ ಇದು ತುಂಬ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಇದರ ವಿಶೇಷತೆ ಏನು ಅಂತಂದರೆ, ಈ ಒಂದು ಪಕ್ಷಿಯನ್ನು ನಾವು ಯಾವಾಗ ಈ ಪಕ್ಷಿ ನಮ್ಗೆ ಎದುರಾಗುತ್ತೆ ಅಥವಾ ಯಾವಾಗ ಈ ಪಕ್ಷಿಯನ್ನು ನಾವು ನೋಡ್ತೀವಿ, ಆವಾಗ ನಮಗೆ ಇದು ಒಳ್ಳೆಯ ಶಕುನ ಅನ್ನೋದು ನಮಗೆ ಆಗುತ್ತೆ. ಎಸ್ಪೆಷಲಿ ಏನಂದರೆ, ನಮಗೆ ಒಂದು ದುಡ್ಡಿನ ಸಮಸ್ಯೆ ಯಾರಿಗೆ ತುಂಬ ದುಡ್ಡಿನ ತೊಂದರೆಗಳಿರುತ್ತೆ, ಅವರಿಗೆ ವಿಶೇಷವಾಗಿ ಈ ಪಕ್ಷಿಯನ್ನು ನೋಡೋದ್ರಿಂದ ಅವರಿಗೆ ಹಣದ ಸಮಸ್ಯೆ ಪರಿಹಾರ ಆಗುತ್ತೆ.